John Louis Memory ಸ್ಕೂಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಸಂಚಿಕೆ memory grand master John Louis ಅವರ ಅದ್ಭುತ ಕಲಿಕೆಯ ತತ್ವಗಳ ಬಗ್ಗೆ. ಯಾವುದೇ ಪಾಠ ಕಲಿಯೋಕೆ ಶುರು ಮಾಡೋ ಮುಂಚೆ ನಮ್ಮನ್ನು ನಾವು ಪ್ರೇರೇಪಿಸ್ಕೊಳ್ಳೋದು ಹೇಗೆ? ಬನ್ನಿ, ಇದರ ಬಗ್ಗೆ ಕೆಲವು ಸೂಪರ್ ವಿಧಾನಗಳನ್ನು ನೋಡೋಣ. ಈ ಒಂದು ಪ್ರಶ್ನೆ ಇದೆಯಲ್ಲ, ಇದೇ ಜಾನ್ ಲೂಯಿಸ್ ಅವರ ಬೋಧನೆಗಳ ತಿರುಳು. ಕಲಿಕೆ ಅಂದ್ರೆ ಬರೀ ನೆನ್ಪಿಟ್ಕೊಳ್ಳೋದು ಅಂತಲ್ಲ, ಅದೊಂದು ಹೊಸ ವಿಷಯವನ್ನ ಕಂಡುಹಿಡಿಯುವ ರೋಮಾಂಚಕ ಪಯಣ. ಈ ಪಯಣವನ್ನ ಶುರು ಮಾಡೋದು ಹೇಗೆ? ಬನ್ನಿ, ಇವತ್ತು ಅದನ್ನೇ ಅನ್ವೇಷಿಸೋಣ.
ಬನ್ನಿ, ಇದನ್ನ ಇನ್ನೂ ಸ್ವಲ್ಪ ಹತ್ತಿರದಿಂದ ನೋಡೋಣ. ಒಂದು ಕಡೆ ಕಲಿಕೆ ಅಂದ್ರೆ ಏನೋ ಕರ್ತವ್ಯ, ಒತ್ತಡ, ಬೋರಿಂಗ್ ಕೆಲಸ ಅಂತ ಅನ್ಸುತ್ತೆ. ಆದ್ರೆ ನಮ್ಮ ದೃಷ್ಟಿಕೋನವನ್ನ ಒಂದು ಚೂರ್ ಬದಲಾಯಿಸಿದ್ರೆ ಅದೇ ಕಲಿಕೆ ಕುತೂಹಲ, ಉತ್ಸಾಹದಿಂದ ಕೂಡಿರೋ ಒಂದು ಸಾಹಸ ಆಗ್ಬಿಡುತ್ತೆ. ಅಬ್ಬಾ, ಎಂಥ ವ್ಯತ್ಯಾಸ ಅಲ್ವಾ?
ಸೊ ಇವತ್ತು ನಮ್ಮ ಪ್ರಯಾಣ ಹೇಗಿರುತ್ತೆ ಅಂದ್ರೆ, ಈ 5 ಹಂತಗಳ ಮೂಲಕ ಆ ಹೊಸ ಸಾಹಸಮಯ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಪ್ರತಿ ಹಂತವನ್ನು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ವಿವರಿಸಲಾಗುತ್ತೆ.
ಸರಿ, ಹಾಗಾದ್ರೆ ಮೊದಲನೇ ಹಂತಕ್ಕೆ ಹೋಗೋಣ. ಪಾಠ ಶುರು ಮಾಡೋಕ್ ಮುಂಚೆ ಪ್ರೇರಣೆ ಯಾಕಷ್ಟೊಂದು ಮುಖ್ಯ? ಅದೊಂದು ಹುಕ್ ರೀತಿ, ಅಂದ್ರೆ ಒಂದು ಗಾಳದ ರೀತಿ ಹೇಗೆ ಕೆಲಸ ಮಾಡುತ್ತೆ? ಇದು ನಮ್ಮ ಕಲಿಕೆಯ ಅನುಭವವನ್ನೇ ಎಷ್ಟು ಆನಂದಮಯವಾಗಿಸುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ, ಇಲ್ಲಿರೋ ಪಾಯಿಂಟ್ಸ್ ಇದೆ ಅಲ್ಲ, ಇವು ಸುಮ್ಮನೆ ಟಿಪ್ಸ್ ಅಷ್ಟೇ ಅಲ್ಲ, ಇವು ಪರಿಣಾಮಕಾರಿ ಕಲಿಕೆಯ ಅಡಿಪಾಯವೇ ಸರಿ. ಇವು ನಮ್ಮ ಮೆದುಳನ್ನ ಜಾಗೃತಗೊಳಿಸಿ, ಹೇ, ಏನೋ ಇಂಟ್ರೆಸ್ಟಿಂಗ್ ಇದೆ, ಕಲಿಯೋಣ ಬಾ ಅಂತ ಸಿದ್ಧಪಡಿಸ್ತವೆ. ಆಗ ಕಲಿಕೆ ಅನ್ನೋದೇ ಒಂದು ಹಬ್ಬ. ಹಾಗಾದ್ರೆ ಈ ಪ್ರೇರಣೆಯನ್ನ ನಾವು ಸಾಧಿಸೋದು ಹೇಗೆ? ಚಿಂತೆ ಬೇಡ, ಜಾನ್ ಲೂಯಿಸ್ ಅವರೇ ನಮಗೆ ಕುತೂಹಲದ ಬಾಗಿಲು ತೆರೆಯೋಕೆ 5 ಮಾಸ್ಟರ್ ಕೀಗಳನ್ನ ಕೊಟ್ಟಿದ್ದಾರೆ. ಬನ್ನಿ, ಆ ಕೀಲಿಗಳು ಯಾವುವು ಅಂತ ಒಂದೊಂದಾಗಿ ನೋಡೇ ಬಿಡೋಣ. ಈ 5 ತಂತ್ರಗಳು ಇವು ಕೇವಲ ವಿಧಾನಗಳಲ್ಲ, ಇವು ಕಲಿಕೆಯನ್ನ ಒಂದು ನಿರಂತರ ಮತ್ತು ಮಜಬೂತಾದ ಅನುಭವವನ್ನಾಗಿ ಮಾಡುವ ಸಾಧನಗಳು. ಬನ್ನಿ, ಒಂದೊಂದಾಗಿ ಇವುಗಳ ಶಕ್ತಿಯನ್ನ ಅನ್ವೇಷಿಸೋಣ. ಸರಿ, ಬರೀ ಥಿಯರಿ ಮಾತಾಡಿದ್ದು ಸಾಕು. ಈಗ ಇದನ್ನೆಲ್ಲ ನಿಜ ಜೀವನದಲ್ಲಿ ಹೇಗ್ ಬಳಸೋದು ಅಂತ ನೋಡೋಣ. ರೆಡಿ ಅಲ್ವಾ? ಯಾಕಂದ್ರೆ ಹೀಗೆ ಮಾಡಿದ್ರೆ ಕಲಿಕೆ ಅನ್ನೋದು ಯಾವತ್ತೂ ಮರೆಯಲಾಗದ ಅನುಭವ ಆಗುತ್ತೆ.
ಮೊದಲನೇ ಕೀಲಿ, ಒಂದು ಪ್ರಶ್ನೆ. ಹೌದು, ಒಂದು ಒಳ್ಳೆ ಪ್ರಶ್ನೆ ಇದೆಯಲ್ಲ, ಅದು ನಮ್ಮ ಮೆದುಳಿನ ಥಟ್ಟಂದ ಚುರುಕುಗೊಳಿಸ್ಬಿಡುತ್ತೆ. ಹೌದಲ್ವಾ? ಇದಕ್ಕೆ ಉತ್ತರ ಏನಪ್ಪಾ ಅನ್ನೋ ಕುತೂಹಲವೇ ನಮ್ಮನ್ನು ಕಲಿಯುವಂತೆ ಮಾಡುತ್ತೆ.
ಒಂದೇ ನಿಮಿಷ ಯೋಚನೆ ಮಾಡಿ ನೋಡಿ. ಸುಮ್ಮನೆ ಗಣಿತದ ಸೂತ್ರಗಳನ್ನ ಹೇಳೋ ಬದಲು ನಿಮ್ ಕೈಲಿ 1 ಮೀಟರ್ ಪಟ್ಟಿ ಮತ್ತೆ ಆ ಬಿಲ್ಡಿಂಗ್ನ ನೆರಳು ಇಷ್ಟೇ ಇರೋದು, ಎತ್ತರ ಹೇಗೆ ಅಳಿತೀರಾ ಅಂತ ಕೇಳಿದ್ರೆ ತಕ್ಷಣ ತಲೆ ಕೆಲಸ ಮಾಡಕ್ ಶುರು ಆಗುತ್ತೆ ಅಲ್ವಾ? ಎರಡನೇ ಕೀಲಿ, ಕಥೆಗಳು. ನಾವೆಲ್ಲ ಕಥೆಗಳನ್ನು ಕೇಳೋಕೆ ಹೇಳೋಕೆ ಹುಟ್ಟಿದವರು. ಒಂದು ಒಳ್ಳೆ ಕಥೆ ಹೇಳಿದ್ರೆ ಅದು ನೇರವಾಗಿ ನಮ್ಮ ಹೃದಯಕ್ಕೆ ತಲುಪುತ್ತೆ ಮತ್ತೆ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತೆ.
ಉದಾಹರಣೆಗೆ ಗ್ರೆಗರ್ ಮೆಂಡಲ್ ಅಂತ ತಕ್ಷಣ ಬೋರಿಂಗ್ ಬಯಾಲಜಿ ಪಾಠ ಅಂತ ಅನ್ಕೋಬೇಡಿ. ಅವರನ್ನ ಒಬ್ಬ ಸೈಂಟಿಫಿಕ್ ಡಿಟೆಕ್ಟಿವ್ ತರಹ ನೋಡಿ. ಬಟಾಣಿ ಗಿಡಗಳ ಹಿಂದೆ ಅಡಗಿರೋ ಒಂದು ದೊಡ್ಡ ರಹಸ್ಯವನ್ನ ಭೇದಿಸೋಕೆ ಹೊರಟಿರೋ ಹೀರೋ. ಹೀಗೆ ಹೇಳಿದ್ರೆ ವಿಷಯ ತಾನಾಗೆ ತಲೆಗೆ ಹೋಗುತ್ತೆ.
ಮೂರನೇ ಕೀಲಿ ತುಂಬಾನೇ ಮುಖ್ಯವಾದದು. ಇದನ್ನೆಲ್ಲ ನಾನು ಯಾಕೆ ಕಲಿಬೇಕು? ಈ ಪ್ರಶ್ನೆಗೆ ಉತ್ತರ ಸಿಕ್ಬಿಟ್ರೆ ಮುಗಿತು. ಕಲಿಕೆ ತಾನಾಗೆ ಅರ್ಥಪೂರ್ಣವಾಗೇ ಆಗತ್ತೆ.
ಫಿಸಿಕ್ಸ್ ಕಲಿಯುವಾಗ ಕ್ರಿಕೆಟ್ ಬಾಲ್ ಸ್ವಿಂಗ್ ಆಗೋದು, ಫುಟ್ಬಾಲ್ ಕರ್ವ್ ಆಗೋದು, ಇದರಲ್ಲೇ ಫಿಸಿಕ್ಸ್ ಇದೆ ಅಲ್ವಾ? ಅಥವಾ ಕ್ಲಾಸ್ನಲ್ಲಿರೋ ಎಲ್ಲರೂ ಹಾಕಿರೋ ಬಟ್ಟೆ ಲೇಬಲ್ ನೋಡಿ ಇವತ್ತು ನಮ್ಮ ಜೊತೆ ಎಷ್ಟು ದೇಶಗಳು ಪಾಠ ಕೇಳ್ತಿವೆ ಅಂತ ನೋಡ್ಬೋದು. ವಾವ್, ಕಲಿಕೆ ಎಷ್ಟು ವೈಯಕ್ತಿಕ ಆಗುತ್ತೆ ನೋಡಿ.
ನಾಲ್ಕನೇ ಕೀಲಿ ಸರ್ಪ್ರೈಸ್. ಹೌದು, ಒಂದು ಆಶ್ಚರ್ಯಕರವಾದ ಸತ್ಯ ಇದೆಯಲ್ಲ, ಅದು ನಮ್ಮನ್ನ ಕುಳಿತಲ್ಲೇ ಕುತೂಹಲದಿಂದ ಮುಂದೆ ಬಗ್ಗುವಂತೆ ಮಾಡುತ್ತೆ. ಹೌದಾ, ನಿಜವಾಗ್ಲೂನಾ ಅಂತ ಕೇಳುವಂತೆ ಮಾಡುತ್ತೆ. ಈಗ ನೋಡಿ, ಇಡೀ ಪ್ರಪಂಚಕ್ಕೆ ಗೊತ್ತಿರೋ Nike logo, just tick mark. ಅದನ್ನ ಡಿಸೈನ್ ಮಾಡಿದವರಿಗೆ ಸಿಕ್ಕ ಸಂಬಳ ಎಷ್ಟು ಹುಡುತ್ತಾ? ನಂಬೋಕಾಗ್ತಿದೆಯಾ? ಕೇವಲ $35. ಅಬ್ಬಬ್ಬಾ! ನೋಡಿ, ಈ ಒಂದೇ ಒಂದು ವಿಷಯದ ಮೇಲೆ ಒಂದು ಗಂಟೆ ಮಾತಾಡ್ಬೋದಲ್ವಾ? ಡಿಸೈನು, ಬಿಸ್ನೆಸ್ಸು, ಬ್ರ್ಯಾಂಡಿಂಗು, ಹೀಗೆ ಕಲ್ತಿದ್ದು ಯಾವತ್ತಾದರೂ ಮರೆಯೋಕ್ ಸಾಧ್ಯನಾ?
ಕೊನೆಯ ಐದನೇ ಕೀಲಿ, ನಿಜ ಜೀವನದ ಒಂದು ಸಮಸ್ಯೆ. ನಾವು ಕಲಿಯೋ ವಿಷಯ ಯಾವುದೋ ಒಂದು ಸಮಸ್ಯೆಗೆ ಪರಿಹಾರ ಅಂತ ಗೊತ್ತಾದಾಗ ಅದಕ್ಕೊಂದು ಉದ್ದೇಶ, ಒಂದು ಅರ್ಥ ಸಿಕ್ಬಿಡುತ್ತೆ. ಉದಾಹರಣೆಗೆ ಪೌರನೀತಿ ಕ್ಲಾಸ್ನಲ್ಲಿ ಸುಮ್ಮನೆ ರೂಲ್ಸ್ ಬಗ್ಗೆ ಮಾತಾಡೋ ಬದಲು, ಬನ್ನಿ ನಮ್ಮ ಶಾಲೆಗೆ ಒಂದೇ ಒಂದು ಹೊಸ ರೂಲ್ ಮಾಡೋಣ, ಆದ್ರೆ ಅದು ಎಲ್ಲರಿಗೂ ಒಪ್ಪಿಗೆ ಆಗ್ಬೇಕು, ಹೇಗ್ ಮಾಡೋದು ಅಂತ ಕೇಳಿದ್ರೆ ಆಗ ನೋಡಿ ಇಡೀ ಕ್ಲಾಸ್ ಒಂದು ಮಿನಿ ಪಾರ್ಲಿಮೆಂಟ್ ಆಗ್ಬಿಡುತ್ತೆ.
ಸರಿ, ಈಗ ಈ 5 ಅದ್ಭುತ ತಂತ್ರಗಳನ್ನ ನಮ್ಮ ಕಲಿಕೆಯ ಭಾಗವಾಗಿ ಮಾಡ್ಕೊಳ್ಳೋ ಸಮಯ ಬಂದಿದೆ. ಇದನ್ನ ಹೇಗೆಲ್ಲ ಅನ್ವಯಿಸಬಹುದು ಅಂತ ಯೋಚಿಸೋಣ ಬನ್ನಿ.
ಈ ಅದ್ಭುತ ತತ್ವಗಳನ್ನ ನಮಗೆಲ್ಲ ತಿಳಿಸಿಕೊಟ್ಟ memory grand master John Louis ಅವರಿಗೆ ನಾವು ಸದಾ ಚಿರಋಣಿ. ಹಾಗೆ ಇಷ್ಟೊತ್ತು ನಮ್ಮ ಜೊತೆ ಈ ಜ್ಞಾನದ ಪ್ರಯಾಣದಲ್ಲಿ ಭಾಗಿಯಾದ ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ದೊಡ್ಡ ಧನ್ಯವಾದ.
ಹೋಗೋ ಮುನ್ನ ಒಂದು ಚಿಕ್ಕ ಚಾಲೆಂಜ್. ದ್ಯುತಿ ಸಂಶ್ಲೇಷಣೆ ಅಥವಾ ಫೋಟೋಸಿಂಥೆಸಿಸ್ ತುಂಬಾ ಜನಕ್ಕೆ ಬೋರಿಂಗ್ ಅನ್ಸೋ ಟಾಪಿಕ್. ಈ 5 ಕೀಲಿಗಳಲ್ಲಿ ಯಾವುದಾದರೊಂದನ್ನು ಬಳಸಿ ಇದನ್ನ ಹೇಗೆ ಇಂಟ್ರೆಸ್ಟಿಂಗ್ ಮಾಡ್ಬೋದು? ಇದರ ಬಗ್ಗೆ ಏನನ್ಸುತ್ತೆ ಅಂತ ಕಾಮೆಂಟ್ಸ್ನಲ್ಲಿ ಖಂಡಿತ ತಿಳಿಸಿ. ನೋಡೋಣ ಎಷ್ಟು ಕ್ರಿಯೇಟಿವ್ ಐಡಿಯಾಗಳು ಬರುತ್ತೆ ಅಂತ.